ಓಕೆ, ಸಿಎಂ ಕುರ್ಚಿ ಕದನದ ಮಧ್ಯದಲ್ಲೇ ಈಗ ಒನ್ಸ್ ಅಗೇನ್ ಕೂಗು ಕೇಳೋದಕ್ಕೆ ಸಿಗ್ತಾ ಇದೆ, ದಲಿತ ಸಿಎಂ ಆಗಬೇಕು ಅಂತ. ಪದೇ ಪದೇ ಸಿಎಂ ಯಾರಾಗ್ತಾರೆ, ಮುಂದಿನ ಸಿಎಂ ಯಾರು ಅನ್ನುವಂತಹ ಪ್ರಶ್ನೆಗಳಿಗೆ ಈ ವಿಚಾರಗಳು ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇರುತ್ತೆ.
ಮಾನ್ಯ ಸಿದ್ದರಾಮಯ್ಯ ಅವರು ಬಹಳ ಸರಿ ಆಗಿದ್ದಾರೆ, ಲಿಂಗಾಯತರಲ್ಲೂ ಬಹಳ ಸರಿ ಆಗಿದ್ದಾರೆ.
ಯಾಕೆ ದಲಿತರಿಗೊಂದು ಅವಕಾಶ ಸಿಗಬಾರದು, ನಮ್ಮವರು ಕೂಡ ಸಿಎಂ ಆಗ್ಲಿ ಬಿಡಿ ಅಂತ. ಹಂಗೆ ವಿವಿಧ ಮಠಾಧೀಶರ ನೇತೃತ್ವದಲ್ಲಿ ಹಕ್ಕೊತ್ತಾಯ ಆಗಿದೆ ಅಂತೆ.
ದಯಮಾಡಿ ಈ ದೇಶಕ್ಕೆ ಸಂವಿಧಾನವನ್ನು ಬರ್ಕೊಟ್ಟಿದ್ದಾರೆ.
ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಸಿಎಂ ಸ್ಥಾನ ಬಿಟ್ಕೊಡ್ಬೇಕು ಅನ್ನೋ ವಿಚಾರಗಳನ್ನ ಮಠಾಧೀಶರು ಪ್ರಸ್ತಾಪ ಮಾಡಿದ್ದಾರೆ.
ನಂತರ ಜನ ಈ ರಾಜ್ಯವನ್ನು ಸುಭಿಕ್ಷವಾಗಿ ಆಳುವ ಅವಕಾಶ
ಟಿ ಬಿ ಜಯಚಂದ್ರ ಅವರನ್ನ ಕೂಡ ಡಿ ಸಿಎಂ ಮಾಡಬೇಕು ಅಂತ ಒತ್ತಡ ಹಾಕಿದ್ದು, ಇದುವರೆಗೂ ದಲಿತರನ್ನ ಯಾರು ಕೂಡ ಸಿಎಂ ಮಾಡೇ ಇಲ್ಲ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನುಸರಿಸಬೇಕು. ದಲಿತ ಮುಖ್ಯಮಂತ್ರಿ ಕೂಗನ್ನ ವರಿಷ್ಠರು ಕೇಳಿಸ್ಕೊಳ್ಬೇಕು. ವನಕಲ್ಲು ಮಠದ ಶ್ರೀ ರಮಾನಂದ ಸ್ವಾಮೀಜಿ ಈ ರೀತಿ ಒತ್ತಾಯ ಮಾಡಿದ್ದಾರೆ. ನೆಲಮಂಗಲ ತಾಲೂಕಲ್ಲಿರುವ ವನಕಲ್ಲು ಮಠದ ಸ್ವಾಮೀಜಿಗಳು ಒತ್ತಡ ಹಾಕಿದ್ದು, ತುಮಕೂರು ಜಿಲ್ಲೆ ಶಿರಾನಗರದಲ್ಲಿ ಶ್ರೀಗಳು ಈ ರೀತಿ ಹಕ್ಕೊತ್ತಾಯ ಮಾಡಿದ್ದಾರೆ.
ಕುರುಬರಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಬಹಳ ಸರಿ ಮುಖ್ಯಮಂತ್ರಿಗಳಾಗಿದ್ದಾರೆ.
ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಿ, ನಮ್ಮ ಜಯಚಂದ್ರ ಸಾಹೇಬ್ರನ್ನ ಉಪಮುಖ್ಯಮಂತ್ರಿ ಮಾಡಿ ಅಂತ ಹಕ್ಕೊತ್ತಾಯ ಮಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಇದು ಮಧ್ಯ ಕರ್ನಾಟಕದ ಅವಿಭಾಜ್ಯ ಅಂಗ ತುಮಕೂರು. ಸಿದ್ಧಗಂಗಾ ಮಠ ಇರುವಂತಹ ದೊಡ್ಡ ಮಠ ಇರುವಂತಹ ಜಾಗ. ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಉಳ್ಳುವಂತಹ ಏಕೈಕ ಜಿಲ್ಲೆ ಅಂದ್ರೆ ಅದು ನಮ್ಮ ತುಮಕೂರು ಜಿಲ್ಲೆ. ಅದಕ್ಕೋಸ್ಕರ ನಾವು ಹಕ್ಕೊತ್ತಾಯವನ್ನ ಮಾಡ್ತಾ ಇರುವಂತದ್ದು ಅಂಬೇಡ್ಕರ್ ಅವರ ಸಂವಿಧಾನ ಅನುಷ್ಠಾನದಲ್ಲಿ ಬರಬೇಕು, ಅದು ಬರೀ ಪುಸ್ತಕದಲ್ಲಿ ಇರಬಾರದು ಅನ್ನೋ ಕಾರಣಕ್ಕೆ. ಅದೇ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನೆಲ ಸಮುದಾಯದವರಿಗೆ ನ್ಯಾಯ ಸಿಗೋದು ಯಾವಾಗ ಅಂದ್ರೆ ಹೋರಾಟದ.